Hi, hi Syed bro. Hi Ram, good evening, good evening Syed bro, good evening Ram, ಹೇಗಿದ್ಯಾ? ವೆಯ್ಟ್ ವೆಯ್ಟ್, ಎಲ್ಲರಿಗೂ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಹಾಗೆ ಬ್ಲೂ ಕೊಡ್ತಾ ಬರ್ತೇನೆ. Wait one minute. Why why? Hi Wasim brother, good evening, ಹೇಗಿದ್ದೀರಾ? Welcome to live Wasim brother. Coffee ಆಯಿತಾ ನಿಮ್ಮದು? <laughs> ಹಾಯ್ ಕಿಲ ಕಿಲ ಕೋಕಿಲ ಅಂದ್ಕೊಂಡು ಬಂದರು ಹರಿ ಬ್ರೋ. ಹರಿ ಬ್ರೋ, ಎಂತ ಬರ್ತಲೇ ಅಣ್ಣನ್ನ ನೆನ್ಸ್ಕೊಂಡು ಬರ್ತಾ ಇದ್ದೀರಾ? Done in like done, thank you Ram. Oh my God, ಯಪ್ಪ, ಯಾಕೆ ಯಾಕೆ ರಾಮ್, ಎಂತ ಆಯಿತು? ಫಸ್ಟು ನಾನು like done, thank you Wasim brother, thank you, thank you so much like ಕೊಟ್ಟಿದ್ದಕ್ಕೆ. ಎಲ್ರದ್ದು ಕಾಫಿ ಆಯಿತಾ? ವೈ ಬ್ಲೂ ರಿಮೂವ್ ಆಗಿತ್ತು ಅಂತ ಕೇಳು ರಾಮ್. ಇಲ್ಲ, ಎಲ್ಲರದು ನಾನೇ ಸ್ವಲ್ಪ ಬ್ಲೂ ರಿಮೂವ್ ಮಾಡಿದ್ದೀನಿ. ಸೊ ಈಗ ಹೊಸ್ದಾಗಿ ಎಲ್ಲರಿಗೂ ಬ್ಲೂ ಕೊಡೋಣ ಅಂತ ಹೇಳಿ ಸ್ವಲ್ಪ ವ್ಯೂಸ್ ಎಲ್ಲ ಡೌನ್ ಆಗಿಬಿಟ್ಟಿದೆ ರಾಮ್, ಅದಕ್ಕೆ ನಾನೇ ಎಲ್ಲರದು ಬ್ಲೂ ರಿಮೂವ್ ಮಾಡಿದ್ದೆ. ಏ ರಾಮ್, ನಿನ್ನ ತಲೆ ಅದು ಯಾವ ಐಡಿ ನೀನು ಕೊಟ್ಟಿರೋದು ಅದೆಂತ, ಅದರಲ್ಲಿ ಏನು ಮಣ್ಣು ಬರ್ತಾ ಇಲ್ಲ ಅದರಲ್ಲಿ. ಪೇಪಿ <laughs> ಕಾಫಿ ಆಯಿತಾ? ಜಸ್ಟ್ ಆಯಿತು ಕುಕ್ಕು ಕಾಫಿ. ನಿಮ್ಮದು ಕಾಫಿ ಆಯಿತಾ ಕುಕ್ಕು? ಲೈಕ್ ಡನ್ ಅಂತ ನಮ್ಮ ದಿವ್ಯ ಸಿಸ್ ಬಂದರು. Hi hi Divya sis, good evening, welcome Divya sis. Coffee ಆಯಿತಾ? ಟೀ ಆಯಿತಾ ನಿಮ್ಮದು? ಹೆಡ್ ಪೇಯ್ನಿಂಗ್ ಇದೆ ಪಿಪಿ. ಹೌದಾ? ಓಕೆ ಓಕೆ ಕುಕ್ಕು, ಮತ್ತು ರೆಸ್ಟ್ ಮಾಡಿ ಅಲ್ವಾ? 6-3. Okay okay Divya sis, coffee ಆಯಿತಾ ನಿಮ್ಮದು? ಬ್ಲೂ ಎಲ್ಲರಿಗೂ ರಿಮೂವ್ ಮಾಡಿದ್ದೀರಾ, ಹೇಗೆ ಮಾಡೋದು? YT ಸ್ಟುಡಿಯೋದಲ್ಲಿ ಹೋಗಿ ರಿಮೂವ್ ಮಾಡೋದು ದಿವ್ಯ ಸಿಸ್. ಅದು YT studio ಹೋಗಿ ರಿಮೂವ್ ಮಾಡಬೇಕು. ಗುಡ್ ಈವ್ನಿಂಗ್ ಅಂತ NG brother ಬಂದರು. <laughs> Hi hi NG brother, good evening, welcome NG brother. Like done sis. Hi Pallavi sis, good evening, ಹೇಗಿದ್ದೀರಾ? Welcome welcome Pallavi sis, thank you ಲೈವಿಗೆ join ಆಗಿದ್ದಕ್ಕೆ. Like done, thank you Pallavi sis. Coffee tea ಆಯಿತಾ ನಿಮ್ಮದು? NG bro, tea ಆಯಿತಾ? ತುಂಬ ದಿನ ಆಗಿಬಿಟ್ಟಿತ್ತು, ಇವತ್ತು ನನ್ನ ಲೈವ್ ನೋಟಿಫಿಕೇಷನ್ ಬಂತ ನಿಮಗೆ? ಅಷ್ಟು ಬ್ಯುಸಿ ಆಗಿಬಿಟ್ಟಿದ್ದೀರಲ್ಲ NG bro, ಹೇಗೆ ನೀವು ಇಷ್ಟು ಬ್ಯುಸಿ ಆದರೆ?
ಆನ್ ಇರ್ತೀನಿ. ಓಕೆ ಓಕೆ, ಹ್ಞೂ ಆಯಿತು. ನಿಮ್ದು ಆಯಿತಾ? ಆಯಿತು ಆಯಿತು ನಂದು ಪಲ್ಲವಿ ಸಿಸ್, ಆಯಿತು. ಇವಾಗ ತಾನೇ ಕಾಫಿ ಕುಡಿದು ಲೈವ್ ಸ್ಟಾರ್ಟ್ ಮಾಡಿದೆ. ಹಾಯ್, ಗುಡ್ ಈವ್ನಿಂಗ್, ಕಾಫಿ ಆಯಿತಾ ಅಂತ ನಮ್ಮ ತ್ರಿವೇಣಿ ಸಿಸ್ಸು ಬಂದರು. <laughs> ಹಾಯ್ ಹಾಯ್ ತ್ರಿವೇಣಿ ಸಿಸ್ಸು, ಗುಡ್ ಈವ್ನಿಂಗ್, ಕಾಫಿ ಆಯಿತು, ನಿಮ್ದು ಆಯಿತಾ? ಹಾಯ್ ಸಿಸ್, ಲೈಕ್ ಡನ್ ಅಂತ ನಮ್ಮ ರೂಪ ಸಿಸ್ಸು. Good evening Roopa sis, thank like ಕೊಟ್ಟಿದ್ದಕ್ಕೆ. ಕಾಫಿ ಆಯಿತಾ ನಿಮ್ಮದು? ಅಧ್ಯಕ್ಷರೇ ಹಾಯ್ ಅಂತ <laughs> ವಾಸಿಂ ಬ್ರದರ್. ಹೇಳಿ ಹೇಳಿ ವಾಸಿಂ ಬ್ರದರ್, ಕಾಫಿ ಆಯಿತಾ ನಿಮ್ಮದು? ಎನ್ ಜಿ ಬ್ರದರ್ ಹೇಗಿದ್ದೀರಾ? ಕಾಫಿ ಆಯಿತಾ ಅಂತ Syed bro. Good evening sis, very good evening Roopa sis. Coffee ಆಯಿತಾ ಸಿಸ್? ನಂದು ಜಸ್ಟ್ ಕಾಫಿ ಆಯಿತು ರೂಪ ಸಿಸ್, ನಿಮ್ಮದು ಕಾಫಿ ಆಯಿತಾ? ಜ ಜ ಜ ಸಿಸ್ ಹೇಗಿದ್ದೀರಾ ಅಂತ Syed bro. Syed bro hi, coffee ಆಯಿತಾ ಬ್ರೋ ಅಂತ. ಒಂದೇ ಒಂದು ನಿಮಿಷ ಮ್ಯೂಟ್ ಮಾಡ್ತೀನಿ. ಬಂದೆ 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 ಬಂದೆ. ಸೈಯದ್ ಬ್ರೋ ಹಾಯ್, ಕಾಫಿ ಆಯಿತಾ ಅಂತ ರೂಪ ಸಿಸ್ಸು. ಹಾಯ್ ಅಂತ ನಮ್ಮ ಜೋಸಿಸ್ ಬಂದರು. ಹಾಯ್ ಹಾಯ್ ಜೋಸಿಸ್, ಗುಡ್ ಈವ್ನಿಂಗ್, welcome ಜೋಸಿಸ್. ಕಾಫಿ ಆಯಿತಾ ನಿಮ್ಮದು? Thank you. Dhanvika sis coffee ಆಯ್ತು. ತೆಲುಗು ಯಪ್ಪ ಚುಚ್ಚಿಡ್ತೀನಿ ಸೈಯದ್ ಬ್ರೋಗೆ ಇವಾಗ. ಆಯಿತು ಧನ್ವಿಕಾ ಸಿಸ್ ಅಂತ. ಸೈಯದ್ ಬ್ರೋ ಲೈವು ಮಾಡಿರಲಿಲ್ವ ಸಿಸ್? ಇಲ್ಲ ಇಲ್ಲ ಜೋಸಿಸ್, ಲೈವ್ ಮಾಡಿರಲಿಲ್ಲ. 2 ಡೇಸ್ ಆಯಿತು ಅಂದ್ಕೊತೀನಿ. ಮೇ ಬಿ ಫ್ರೈಡೇನೇ ಲಾಸ್ಟ್ ಅನ್ಕೊತೀನಿ ನಾನು ಮಾಡಿದ್ದು. ಫ್ರೈಡೇನೋ ಸ್ಯಾಟರ್ಡೇನೋ ಗೊತ್ತಿಲ್ಲ, ಅದೇ ಲಾಸ್ಟ್ ಮಾಡಿರಲಿಲ್ಲ, ಇವತ್ತೇ ಮಾಡ್ತಾ ಇರೋದು. ಕಾಣದಂತೆ ಮಾಯವಾದಳು ನಮ್ಮ ಮಹಾ ವೈಟಿ ಬಿಟ್ಟು ಎಲ್ಲಿ ಹೋದಳು? ನಾನು ಲೈವ್ ಮಾಡ್ತಾ ಇರಲಿಲ್ಲ ಅಷ್ಟೇ ರಾಮ್, ಬಟ್ ವೈಟಿ ಸಂಚಾರನೂ ಅಷ್ಟಿರಲಿಲ್ಲ. ಅಣ್ಣಯ್ಯನ ಲೈವಲ್ಲಿ ಮಾತ್ರ ಆ್ಯಕ್ಟಿವ್ ಆಗಿದ್ದೆ ನಾನು. ನೀನೇ ಮಾಯ ಆಗಿರೋದು ರಾಮ್. ಪುಟಾಣಿ ಸಿಸ್ ಹೇಗಿದ್ದೀರಾ? ಕಾಫಿ ಆಯಿತಾ ಅಂತ ನಮ್ಮ ಸೈಯದ್ ಬ್ರೋ. ಆಯಿತು ಸೈಯದ್ ಬ್ರೋ ಅಂತ ರೂಪ ಸಿಸ್ಸು. ಬಂದೆ ಬಂದೆ ಬಂದೆ, ನಾನೇ ನೆಟ್ವರ್ಕ್ ಹೋಗಿರಲಿಲ್ಲ, ಮ್ಯೂಟ್ ಮಾಡಿದ್ದೆ, ಕಾಲ್ ಬರ್ತಾಯಿತ್ತು. ವೆಯ್ಟ್ ವೆಯ್ಟ್ ಬರ್ತೀನಿ ಮಹಾಜಿ, don't jump ಅಂತ. ಹಾಂ ಕೋಕೋ ಲೈಕ್ ಡನ್ ಅಂತ Ishwar brother. Hi hi Ishwar brother, good evening, welcome Ishwar brother. Coffee ಆಯಿತಾ ನಿಮ್ಮದು? Thank you Divya sis. DGG sis ಹೇಗಿದ್ದೀರಾ? ಕಾಫಿ ಆಯಿತಾ ಅಂತ ಕೂಕು. Super live, thank you thank you. 65 okay okay ಜೋಸಿಸ್. ಚಿನಿ vlogs ಅವರು ಹಾಯ್ ಸಿಸ್ಟರ್ ಅಂತ. Hi hi sister, good evening, welcome to live Chini sister. ಹೇಗಿದ್ದೀರಾ? ಕಾಫಿ ಟೀ ಆಯಿತಾ ನಿಮ್ಮದು? Pratap Usha, thank you Syed bro support. Network ಇಲ್ವಾ ಸಿಸ್? ಇದೆ ಇದೆ ಈಶ್ವರ್ ಬ್ರೋ. ಎಂತ ಆಯಿತು ಅಂದರೆ ಕಾಲ್ ಬರ್ತಾಯಿತ್ತು ಇನ್ನೊಂದು ಸಿಮ್ಗೆ, ಅದಕ್ಕೆ ಅದು ಕಟ್ ಮಾಡ್ತಾಯಿದ್ದೆ ಕಾಲ್. ಪ್ರತಾಪ್ ಉಷಾ ಅವರು ಹಾಯ್ ಅಂತ. ಹಾಯ್ ಹಾಯ್ ಪ್ರತಾಪ್ ಬ್ರದರಾ ಇಲ್ಲ ಉಷಾ ಸಿಸ್ಟರಾ ಗೊತ್ತಾಗಿಲ್ಲ. Welcome to live, ಹೇಗಿದ್ದೀರಾ? ಕಾಫಿ ಟೀ ಆಯಿತಾ? Thank you ಲೈವಿಗೆ ಜಾಯ್ನ್. ಇದಕ್ಕೆ ಮುಂಚೆ ನೀವು ನನ್ನ ಲೈವಿಗೆ ಬಂದಿದ್ರಿ ಅನಿಸುತ್ತೆ. ಮಾ ಸಿಸ್ <laughs> ನೀವು ಯಾರು? ಯಪ್ಪ ತ್ರಿವೇಣಿ ಸಿಸ್ಸು, ಎಂತ ಆಯಿತು ನಿಮಗೆ? 90 ತಮ್ಮನ ಡೈಲಾಗ್ ನೀವು ಕೇಳ್ತಾ ಇದ್ದೀರಲ್ಲ, ಯಾಕೆ ಯಾಕೆ?
Sister on support sister. Okay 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 ಜೋಸಿಸ್. Syed bro, <laughs> ನೀವು ಯಾರು ಅಂತ ತ್ರಿವೇಣಿ ಸಿಸ್ಸು. ಜಜ್ಜ ಅಣ್ಣ ಅಜ್ಜ ಸಿಸ್, ನೀವು ಯಾರು ಅಂತ ಸೈಯದ್ ಬ್ರೋ. ಜೆ ಜೆ ಬ್ರದರ್ ಹಾಯ್ ಅಂತ ಜೋಸಿಸ್ಸು. ಜ ಜ ಸಿಸ್, ನಾನೇ ಸೈಯದ್ ಕನ್ನಡಿಗ <laughs> 64 ಅಂತ. ಕಾಫಿ ಅಂತ ವೆಂಕಟೇಶ್ brother. Hi hi Venkatesh brother, good evening. Coffee ನಂದಾಯಿತು, ನಿಮ್ಮದು ಕಾಫಿ ಆಯಿತಾ? Thank you ಲೈವಿಗೆ ಜಾಯ್ನ್ ಆಗಿದ್ದಕ್ಕೆ. ಲೈವಿಗೆ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ಗೆ ಹೊಸದಾಗಿ ಬಂದಿದ್ರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಯ್ ಪುಟಾಣಿ ಸಿಸ್ ಅಂತ NG brother. NG brother hi ಅಂತ ಜೋಸಿಸ್ಸು. NG bro ಮಾತ್ರ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಯಾಕೆ NG bro ಇಷ್ಟೊಂದು ಬ್ಯುಸಿ ಆಗಿಬಿಟ್ಟಿದ್ದೀರಾ? ಪುಟಾಣಿ ಸಿಸ್ ಹಾಯ್ ಅಂತ ಈಶ್ವರ್ ಬ್ರದರು. ಹಾಯ್ ಸೈಯದ್ ಬ್ರೋ ಅಂತ NG brother. Thank you support ಮೆಸೇಜ್ಗೆ. Tea ಆಯಿತು ಅಂತ ಈಶ್ವರ್ ಬ್ರದರು. ಕಾಫಿ ಆಯಿತಾ NG brother ಅಂತ ಸೈಯದ್ ಬ್ರೋ. ಎಲ್ಲರಿಗೂ ಹಾಯ್ ಅಂತ ನಮ್ಮ ಜೋಸಿಸು. 6 8. ಆಹಾ, ತ್ರಿವೇಣಿ ಸಿಸ್ಸಾ, ನಮ್ಮ ಮಹಾ ಕೈ ಕೊಟ್ಟು ಎಲ್ಲಿ ಹೋದಳು, ನಮ್ಮ ಬಿಟ್ಟು ಎಲ್ಲಿ ಹೋದಳು? ಎಲ್ಲೂ ಇಲ್ಲ ರಾಮ್, ಇದ್ದೀನಿ ಇದ್ದೀನಿ. ಆಯಿತು ನಿಮ್ಮದು ಅಂತ ಚಿನ್ನು ಸಿಸ್ಟರ್. ಓಕೆ ಓಕೆ ಸಿಸ್ಟರ್. ಇಲ್ಲಿ ಯಾರಿಗೆಲ್ಲ ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ. ಹಾಗೆ ಚಿನ್ನು ಸಿಸ್ಟರ್ ಎಲ್ಲ ರಿಟರ್ನ್ ಮಾಡ್ತಾರೆ. ಆನ್ ಇರುತ್ತೆ sister, continue. Okay okay ಜೋಸಿಸ್. Hide 12, come and comment me, don't hide ಅಂತ ಸೈಯದ್ ಬ್ರೋ. ಎಂತ ಅವ್ವ ಅವ್ವ ಹೈಡ್ ಸಿ ಅವ್ವ, ಕಾಮೆಂಟ್ ಕರೋ ಲೈಕ್ ಕರೋ, ಕಾಮೆಂಟ್ ಕರೋ ಲೈಕ್ ಕರೋ ಅಂತ. ಅಕ್ಕ ನಾನು ಬಂದೆ ಅಂತ ನೈಂಟಿ ತಮ್ಮ. ಬಂದ್ಯಾ? ಬಾ ಬಾ ನೈಂಟಿ ತಮ್ಮ. ಗುಡ್ ಈವ್ನಿಂಗ್ ನೈಂಟಿ ತಮ್ಮ, ಹೇಗಿದೆಯೋ ನೈಂಟಿ ತಮ್ಮ? ಏನೋ ನಿನ್ನ ಕತೆ ನೈಂಟಿ ತಮ್ಮ. ಕಾಫಿ ಆಯಿತಾ ನೈಂಟಿ ತಮ್ಮ? Thank you Divya sis support ಮೆಸೇಜಸ್ಗೆ. P P ಯಾಕೆ ಸ್ಮೈಲ್? ತುಂಬ ದಿನ ಆಯಿತು ಅನಿಸ್ತೈತೆ ಲೈವ್ ಮಾಡಿ ಕುಕ್ಕು, ಅದಕ್ಕೆ ಪಟ ಪಟ ಅಂತ ಮೆಸೇಜ್ ಓದೋಕ್ಕಾಗ್ತಾಯಿಲ್ಲ. ಬರ್ತಾ ಇರೋದೇ ಕಮ್ಮಿ ಮೆಸೇಜು, ಅದರಲ್ಲೂ ಮೆಸೇಜ್ ರೀಡ್ ಮಾಡೋಕ್ಕಾಗ್ತಾಯಿಲ್ಲ. ಆನ್ ಅಂತ ದಿವ್ಯಾ ಸಿಸ್ತು. ಸಾಂಗ್ ಬರಲಿ ಗೌಡ ಸಿಸ್. ಅಯ್ಯೋ NG bro, ಬೇಡ ಬೇಡ, ಅಭ್ಯಾಸನ ತಪ್ಪೋಗ್ಬಿಟ್ಟಿದೆ ಇವಾಗ. ಸಾಂಗ್ ಆಡಿ ಬೇಡ, ಸುಮ್ಮನೆ ಇರಿ. ನನ್ನ ಬೆಡ್ ಪಕ್ಕ ಒಂದು ಹುಡುಗಿ ಇದೆ ಅಕ್ಕ, ಹುಷಾರು, ಕುರ್ಪಾಕ್ಬಿಟ್ಟಳು ಆಮೇಲೆ. ನೈಂಟಿ ತಮ್ಮ, ಮಿಸ್ you ಮೈಕಿ ಅಂತ. ಹೌದು, ಅಣ್ಣಯ್ಯ ಎಲ್ಲಿ ಕಾಣಿಸ್ಕೊಂಡಿಲ್ಲ ಅಲ್ಲ ಎಲ್ಲುವ? ಡಾನ್ ಬ್ರದರ್ ಬಂದರು, ಹಾಯ್ ಅಂತ. Hi hi Don brother, good evening, welcome Don brother. Coffee tea ಆಯಿತಾ? ಹೇಗಿದ್ದೀರಾ? ಯಾರಿದು? ಸಂತೋಷ್ ಮಾಲಿಂಗಪುರ. Hi hi Santosh brother, good evening brother, welcome live. ಲೈವಿಗೆ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಂತೋಷ್ ಬ್ರದರ್. ಕೊಡುವುದನ್ನು ಕೊಡದೆ ಬಿಡುವುದನ್ನು ಬಿಟ್ಟಾದ ವೈಟಿ ಬಿಟ್ಟು ಎಲ್ಲಿ ಹೋದಳು ನಮ್ಮಮ್ಮ? ಎಲ್ಲೂ ಹೋಗಿಲ್ಲ ರಾಮ್, ಇದ್ದೀನಿ ಇದ್ದೀನಿ. Good evening, very good evening Don brother. Coffee tea ಏನಾಯಿತು ನಿಮ್ಮದು? Like done, thank you Don brother. Hi hi Poornima sis, good evening, welcome Poornima sis. ಹೇಗಿದ್ದೀರಾ? ಕಾಫಿ ಆಯಿತಾ? ಟೀ ಆಯಿತಾ ನಿಮ್ಮದು? Thank you ಲೈವಿಗೆ ಜಾಯ್ನ್ ಆಗಿದ್ದಕ್ಕೆ ಪೂರ್ಣಿಮಾ ಸಿಸ್. ಹ್ಞೂ ಅಕ್ಕ, ನಿಜ. ಹಾಂ, ನಿಜ ನಿಜ ನೈಂಟಿ ತಮ್ಮ, ಕುರ್ಪ್ ಗಿರ್ಪ್ ಹಾಕಳು, ಹುಷಾರು ಆಮೇಲೆ. Like done, thank you ಚಿನ್ನು ಸಿಸ್, ಲೈಕ್ ಕೊಟ್ಟಿದ್ದಕ್ಕೆ. ನಮ್ಮ ಯೂಟ್ಯೂಬರ್ಗೆ ಸಪೋರ್ಟ್ ಮಾಡಿ, ನಮ್ಮ ಯೂಟ್ಯೂಬ್ಗೆ ಸಪೋರ್ಟ್ ಮಾಡಿ ಅಕ್ಕ. ಓಕೆ ಸಂತೋಷ್ ಬ್ರದರ್, ನಿಮ್ಮದು ಚಾನಲ್ ಇದೆಯಾ ಹೇಳಿ ನನಗೆ. ಎಂತ ನನ್ನ ಚಾನಲ್ಗೂ ಸಬ್ಸ್ಕ್ರೈಬ್ ಆಗಿ ನನಗೆ ಕಮೆಂಟ್ ಮಾಡಿ. ನಾನು ಲೈವ್ ಮುಗಿಸ್ಕೊಂಡು ಖಂಡಿತ ನಿಮಗೆ ರಿಟರ್ನ್ ಮಾಡ್ತೀನಿ. Hi, hi Lucky sister, how are you? Welcome, welcome Lucky sister. Had you coffee? Somu, <laughs> Somu brother ನೀವಾ? ಓಕೆ ಓಕೆ ಸೋಮು ಬ್ರದರ್, ನಾನು ಪೂರ್ಣಿಮಾ ಸಿಸ್ಟರ್ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ. ಟೀ ಕಾಫಿ ಅಂತ, ಟೀ ಕಾಫಿ ಊಟ ಟಿಫನ್ ಹಾಕೋ. ಕಾಫಿ ಆಯಿತು ನೈಂಟಿ ತಮ್ಮೋ, ಊಟ ಮಧ್ಯಾಹ್ನನೇ ಆಯಿತು, ಟಿಫನ್ ಬೆಳಗ್ಗೆನೇ ಆಯಿತು ನೈಂಟಿ ತಮ್ಮೋ. ಏನು ಮಾಡ್ತಿದ್ದೀರಾ ಮೇಡಮ್? ಟೀ ಕಾಫಿ ಅಂತ Shravan brother. Hi, hi Shravan brother, good evening, welcome brother. ಲೈವಿಗೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಅಕ್ಕ ಅಂತ ಸಂತೋಷ್ ಬ್ರದರ್. ಖಂಡಿತ ಸಂತೋಷ್ ಬ್ರದರ್, ಕಮೆಂಟ್ ಮಾಡಿ. ನಾನು ಲೈವ್ ಎಂಡ್ ಮಾಡಿ, ಸಾರಿ, ಎಂಡ್ ಆದಮೇಲೆ ನಿಮಗೆ ರಿಟರ್ನ್ ಮಾಡ್ತೀನಿ. ಒನ್ ವೀಕ್ ಆಯಿತು ಫಾಲೋ ಮಾಡು ಅಂತ, ಯಾಕೆ ಸಿಗಲಿಲ್ಲ ಅದು? ಐಡಿ ಕಾಪಿ ಮಾಡಿ ಟ್ರೈ ಮಾಡು. ಅದು ಬರ್ತಾ ಇಲ್ಲ ರಾಮ್. ನಾನು ಅವತ್ತೇ ಮತ್ತೆ ರಿಪ್ಲೈ ಮಾಡೋಣ ಅಂದ್ಕೊಂಡೆ, ನೀನು ರಿಪ್ಲೈ ಮಾಡ್ತೀಯ ಮಾಡಿಲ್ವಾ ಅಂತ. ಅದನ್ನು ನಾನು ಸರ್ಚ್ ಮಾಡಿದ್ನಾ, ಆ ಐಡಿ ತೋರಿಸ್ತಾನೆ ಇಲ್ಲ ಅಲ್ಲಿ, ಗೊತ್ತಾ? ನಾನಿವತ್ತು ಲೈವ್ ಎಂಡ್ ಆದಮೇಲೆ ಕಮೆಂಟ್ ಮಾಡ್ತೀನಿ, ಓಕೆನಾ? ನಮಸ್ತೆ ಅಕ್ಕ ಅಂತ ಡಿ ಬ್ರದರ್ ಬಂದರು. Hi, hi D brother, good evening, welcome D brother. ಹೇಗಿದ್ದೀರಾ? ಕಾಫಿ ಟೀ ಆಯಿತಾ? ಮಹಾಸಿಸ್, ನೀವು ಯಾರು? ನಾನೇ ಅನಂತ್ ಮಹಾಗೌಡ. ತ್ರಿವೇಣಿ ಸಿಸ್ಟೋ, ಲೈಕ್ ಡನ್ ಅಕ್ಕ. Thank you D brother. ನಿನಗೆ ಅಂತ ಹೊಸದಾಗಿ ಕ್ರಿಯೇಟ್ ಮಾಡಿದ್ದೀನಿ ಆ ಐಡಿ. ಬಟ್ ಅದರಲ್ಲಿ ಎಂತ ನಾನು ಮೆಸೇಜ್ ಮಾಡಿದೆ, ಏನೂ ಇಲ್ಲ ಅದರಲ್ಲಿ. ಎಂಪ್ಟಿ DP ಇದೆ, ಎಂತ ಇಲ್ಲ, ಏನೂ ಇಲ್ಲ ಅದರಲ್ಲಿ, ಗೊತ್ತಾ? ಮೆಸೇಜ್ ಆಯಿತಾ? ಎಲ್ಲ ಎಲ್ಲಿ ಹೋದ್ರಾ? ಇದ್ದೀರಾ ಯಾರಾದರೂ? ಇದ್ರೆ ಮೆಸೇಜ್ ಮಾಡಿ.